ಹಾಯ್, ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ಎರಡು ದಿವಸದಿಂದ ಯಾವುದು ವಿಡಿಯೋ ಹಾಕ್ಲಿಲ್ಲ, ಬಾಡಿಗೆ ಇರಲಿಲ್ಲ, ಬರೀ ಮಾರ್ಕೆಟು ಅದು ಇದು ಅಂತಾನೆ ಹಾಕ್ತಿದ್ದಿದ್ದು. ಇವತ್ತು ಮಾರ್ಕೆಟ್ಗೆ ಹೋಗ್ತಾ ಇರೋದು. ಮಾರ್ಕೆಟ್ಗೆ ಹೋಗಿ ಲೋಡ್ ಮಾಡ್ಕೊಂಡು ಇವೆಂಟ್ ಇದೆ, ಅದೇ ಪ್ಯಾಲೇಸ್ ಗ್ರೌಂಡಲ್ಲಿ ಇವೆಂಟ್ ಇದೆ ಅಂತ ಹೇಳಿದ್ನಲ್ಲ, ಇದೆ ಇವತ್ತು. ಲೇಟ್ ಬೇರೆ, ಆರು ಗಂಟೆಗೆ ಬರೋಕ್ಕೆ, ಆರು ಆರೂವರೆಗೆ ಬರೋಕ್ಕೆ ಕೇಳಿದ್ರು, ಏಳುವರೆ ಆಯಿತು. ಯಾವತ್ತು ತಾನೇ ನಾವು ಕರೆಕ್ಟಾಗಿ ಹೋಗಿದ್ದೀವಿ, ಯಾವಾಗಲೂ ಲೇಟೇ ನಮ್ಮದು. ಇವಾಗ ಎತ್ತಿದೆ ಗಾಡಿ, ಹೋಗಿ ಲೋಡ್ ರೆಡಿ ಆಗಿಲ್ಲ ಅನ್ಸುತ್ತೆ, ಇನ್ನೂ ಫೋನ್ ಬಂದಿಲ್ಲ. ರೆಡಿ ಆಗಿದ್ರೆ ಫೋನ್ ಮಾಡಿಬಿಡೋರು ಬೇಗ ಬಾ ಅಂತ. ಇನ್ನೂ ಕ್ಲೀನ್ ಮಾಡಿಲ್ಲ, ನಾವೆಲ್ಲ ಎರ್ಸ್ಬಿಟ್ಟೆ ಎಲ್ಲ ಹಾಕೋದು, ಕ್ಲೀನ್ ಮಾಡ್ದೆ ನಾವು ಎಲ್ಲೂ ಹಾಕಲ್ಲ, ಅದಕ್ಕೆ ಇನ್ನೂ ಫೋನ್ ಬಂದಿಲ್ಲ ಅನ್ಸುತ್ತೆ. ವೆದರ್ ಬೇರೆ ಸಖತ್ತಾಗೈತೆ ಇವತ್ತು. ಎರಡು ದಿನ ನಿನ್ನೆಯಿಂದ ಯಾಕೋ ಮೋಡ ಆಗಿದೆ, ಮಳೆ ಅಂತೂ ಬೀಳ್ತಿಲ್ಲ. ಬೇರೆ ಕಡೆ ಎಲ್ಲ ಬಿದ್ದಿರ್ಬೇಕೇನಪ್ಪ, ಬೇರೆ ಸೈಡು ಇಲ್ಲಿ ಬೀಳ್ಬೇಕು ಇವತ್ತು, ಬಿದ್ದರೆ ಸಖತ್ತಾಗಿರುತ್ತೆ. ಬೆಂಗಳೂರಲ್ಲಿ ಮಳೆ ಬಿದ್ದಿಲ್ಲ, ಎಲ್ಲೋ ದೂರದಲ್ಲೆಲ್ಲ ಬಿದ್ದಿರ್ಬೇಕು ಮಳೆ. ವೆದರ್ ಅಂತೂ ಸಖತ್ತಾಗೈತೆ. ಈ ಥರ ಇದರಲ್ಲಿ ಲಾಂಗ್ ಡ್ರೈವ್ ಹೋಗ್ಬೇಕು. ಹೋಗ್ ಲಾಂಗ್ ಡ್ರೈವ್ ಬೈಕಲ್ಲಿ ಹೋಗ್ಬೇಕು. ಸುಮಾರು ದಿನ ಆಯ್ತು ನಾನು ಹೋಗಿ, ನಂದು ಆ್ಯಕ್ಟಿವಾ ಇದ್ದಾಗ ಹೋಗಿದ್ದು. ಈ ಅಲ್ಲಿ ಅದು ಕೊಟ್ಟು ಸುಮಾರು ವರ್ಷನೇ ಆಗೋಯ್ತು, ಎಲ್ಲೂ ಲಾಂಗೇ ಹೋಗಿಲ್ಲ ನಾನು. ಹೋದ್ರೆ ಊರಿಗೆ, ಅದೇ ಲಾಂಗ್ ಡ್ರೈವ್ ಇದ್ದಂಗೆ ನಮಗೆ. ಹೋಗ್ಬೇಕು. ನಂದು ಇನ್ನೊಂದು ಗಜ ಇದೆ, ಅದು ಇನ್ನೊಂದ್ಸಲಿ ಅದ್ರದ್ದೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲ ಲಾಂಗ್ ಹೋದಾಗ ವಿಡಿಯೋ ಮಾಡ್ತೀನಿ ಅದ್ರದ್ದು. ಕಷ್ಟಪಟ್ಟು ಇಷ್ಟಪಟ್ಟು ತಗೊಂಡಿರೋ ಗಾಡಿ ಅದು, ತೋರಿಸ್ತೀನಿ. ಮಾರ್ಕೆಟ್ ಹೋಗ್ತಾ ಹೋಗ್ತಾ ಸಿಗ್ತೀನಿ ಬನ್ನಿ. ಮಾರ್ಕೆಟಿಗೆ ಬಂದೆ, ಟ್ರಾಫಿಕ್ ನೋಡಿ ಎಲ್ಲ ಕಡೆ. ಬೆಳಿಗ್ಗೆ ಟೈಮಲ್ಲಿ ಟ್ರಾಫಿಕ್ ಕಮ್ಮಿ ಇತ್ತು, ಬೆಳಗ್ಗೆ ಆಗ್ತಾ ಆಗ್ತಾ ಟೈಮ್ ಆಗ್ತಾ ಆಗ್ತಾ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಇಲ್ಲಿ ಬೆಳಿಗ್ಗೆ ಟೈಮ್ ಆಗ್ತಾ ಆಗ್ತಾ ಕಮ್ಮಿ ಆಗುತ್ತೆ ಟ್ರಾಫಿಕ್. ಇಷ್ಟೊತ್ತಲ್ಲಿ ಇದು ಕಮ್ಮಿ, ಇನ್ನು ಒಂದೊಂದ್ಸಲ ಇಲ್ಲಿಂದ ಅಲ್ಲಿ ತನಕ ನಿಂತಿರ್ತಾರೆ. ಈ ಬ್ರಿಡ್ಜ್ ನೋಡಕ್ಕೆ ಒಂಥರ ಚೆನ್ನಾಗಿ ಎಷ್ಟು ಅಗಲ ಆಯ್ತಪ್ಪ, ಇಲ್ಲಿಂದ ಅಲ್ಲಿ ತನಕ ಯಪ್ಪ. ಇವರೆಲ್ಲ ಪೈಂಟ್ ಗಿಂಟ್ ಮಾಡಿಸ್ಬಿಟ್ರೆ ಬ್ರಿಡ್ಜ್ಗೆ ಸಖತ್ತಾಗಿರ್ತದೆ. ಹೊರಗಡೆ ಮೆಟ್ರೋಗಳಿಗೆ ಮಾಡಿಸ್ತಾ ಇಲ್ಲ, ಏನು ಇಲ್ಲಿಗೆ ಮಾಡಿಸ್ತವ್ರೆ, ಅವ್ರಿಗೂ ಕಷ್ಟ ಐತೆ ಪಾಪ. ಬಾರೋಣ ಬಾರೋಣ, ಎಲ್ಲಿಗೆ ಹಾಕ್ಬೇಕು ಗೊತ್ತಿಲ್ಲ ಗಾಡಿ.
ಗುರು ಜಾಗನೇ ಇಲ್ಲ ಗುರು, ಯಪ್ಪ. ನಮ್ಗೆ ನಮ್ ಗಾಡಿ ಹೋದ್ರೆ ಎಲ್ಲೊಂದ್ ಕಡೆ ಜಾಗ ಮಾಡ್ತೀವಿ. ನಮ್ಮ ಅಂಕಲ್ ಬಂದಿಲ್ಲ ಅನ್ಸುತ್ತೆ, ನಾವು ಬಂದಿರ್ತಾರಲ್ಲ ಇಷ್ಟೊತ್ತಿಗೆ ಬಂದಿರ್ಬೇಕು, ಕಾಣಿಸ್ತಾ ಇಲ್ಲ. ಚೂರು ಒಳಗೆ ಹೋಗ್ಬಿಟ್ರೆ ಎಲ್ಲಿ ಜಾಗನೇ ಇರಲ್ಲ, ಇಲ್ಲಿ ಹಿಂಸೆ ಆಗ್ಬಿಡ್ತದೆ. ಇಲ್ಲಿ ಲಾರಿ ಹತ್ರ ಒಂಚೂರು ಎಳ್ತಿಕ್ಕೋರೆ ರೈಟ್ ಸೈಡಲ್ಲಿ. ಎಲ್ಲ ಲೋಡ್ ಮಾಡ್ಕೊಂಡಿದೀನಿ, ಮಾಡ್ಕೊಂಡು ಹೊರಟೆ ಇಲ್ಲಿಂದ. ಬರೀ ಅಂಗಡಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕೊಂಡಿದೀನಿ. ತಿರ್ಗಾ ಮಾರ್ಕೆಟಿಗೆ ಬರ್ಬೇಕು, ಎರಡು ಮಿಷಿನ್ ಹತ್ತಿಸ್ಕೊಂಡು ಆಮೇಲೆ ತಿರ್ಗಾ ಕಬ್ಬು ಯಾವುದು ಆರ್ಡ್ರಿಗೆ ಯಾವುದು ಕಬ್ಬು ಎತ್ಕೊಂಡಿಲ್ಲ. ಇಲ್ಲಿ ತಿರ್ಗಾ ಮಾರ್ಕೆಟಿಗೆ ಬಂದು ಹಾಕೊಂಡು ಇಲ್ಲಿಂದ ಪ್ಯಾಲೇಸ್ ಗ್ರೌಂಡಿಗೆ ಹೋಗ್ಬೇಕು. ಏನ್ ಹಿಂಸೆನಪ್ಪ ಭಾನುವಾರ ಬಂತಂದ್ರೆ ಸಿಕ್ಕಾಪಟ್ಟೆ ಜಾಮ್ ಇರುತ್ತೆ. ಇಷ್ಟೊಂದು ಆಗಲ್ಲ ಯಾಕೋ ಇವತ್ತು. ಏನೋ ಹಬ್ಬ ಗಿಬ್ಬ ಇದೆಯಾ? ಏನೋ ಹಬ್ಬ ಇಲ್ವಲ್ಲ. ಬರೀ ಇಲ್ಲಿಂದ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ದರ್ಗಾ ಅಲ್ಲಿಗೆ ಟ್ರಾಫಿಕ್ಕು, ಅದಾದ್ಮೇಲೆ ಖಾಲಿ ಇರುತ್ತೆ. ಆ ಟರ್ನಿಂಗ್ ಅಲ್ಲಿ ಕರೆಕ್ಟಾಗಿ ಗಾಡಿಗಳು ನಿಲ್ಸ್ಬಿಟ್ಟಿರ್ತಾರೆ. ಬಸ್ಸು ಆದ್ರೆ ಏನೋ ಲಾರಿ ಗೀರಿ ಬಂದ್ಬಿಡ್ದು ಅಂದ್ರೆ ತಗ್ಲಾಕದ್ದು ಗಾಡಿಗಳು. ತಿರ್ಗಾ ಬರ್ಬೇಕು ಮಾರ್ಕೆಟ್, ತಿರ್ಗಾ ಬಂದು ಸಿಗ್ನಲ್ ಅಲ್ಲಿ ಇದ್ದೀನಿ. ಎಲ್ಲ ರೆಡಿ ಮಾಡಿದಾರೆ ಇಲ್ಲ ಗೊತ್ತಿಲ್ಲ, ಲೇಟ್ ಬೇರೆ ಆಗ್ತೈತೆ. ಹತ್ತುವರೆ ಹನ್ನೊಂದು ಗಂಟೆಗೆ ಹೋಗ್ಬೇಕಲ್ಲಿ. ಹನ್ನೊಂದು ಗಂಟೆ ಅಲ್ಲಿ ಹತ್ತುವರೆಗೆ ರೆಡಿ ಇರ್ಬೇಕಂತ ಹೇಳಿದ್ರು. ನಮ್ಮ ಅಣ್ಣಂದಿರು ಎಲ್ಲ ರೆಡಿ ಮಾಡೋರೆ ಏನೋ ಗೊತ್ತಿಲ್ಲ, ಬಂದಿರ್ತಾರೆ ಯಾರೋ ಒಬ್ರು ಬಂದ್ರೆ ಎಲ್ಲರೂ ಬಂದಿರ್ತಾರೆ. ಹ್ಮ್ ಬಂದಿದ್ದಾರೆ ಬಂದಿದ್ದಾರೆ ಎಲ್ಲ ಆಚೆ ಇಳ್ಸಿದ್ದಾರೆ, ಅದು ವಾಶ್ ಮಾಡಿಲ್ಲ ಅನ್ಸುತ್ತೆ.
ಎಲ್ಲ ರೆಡಿ ಮಾಡಿ ನನಗೆ ಕಾಯ್ತಾವ್ರೆ. ಇಷ್ಟು ದಿನ ನಾನು ಕಾಯ್ತಿದ್ದೆ, ಇವತ್ತು ನನಗೆ ಕಾಯ್ತಾವ್ರೆ. ಕಬ್ಬೆಲ್ಲ ಅನ್ಲೋಡ್ ಮಾಡಿದ್ದಾಯ್ತು. ಈಗ ಈ ಮಿಷಿನು ಎರಡು ಮಿಷಿನ್ ಹತ್ತಿಸ್ಬೇಕು. ತಿರ್ಗಾ ಮಾರ್ಕೆಟೆಲ್ಲ ಲೋಡ್ ಮಾಡ್ಕೊಂಡು ಹಾಯ್ ಮಾಡೋಣ.
ಹಾಯ್.
ಇಷ್ಟೊಂದು ಗೇಟ್ಗಳಿದ್ದಾವೆ, ಇಲ್ಲೇ ಎಲ್ಲ ಬಿಡೋದು ಬಿಟ್ಟು ಅಲ್ಲಿ ಮಾಣಿಕ್ಯ.
ಇದೆಲ್ಲ ಅದೇ ಕಣ್ರಿ, ಅದ್ರದ್ದೇ ಅದಕ್ಕೆ ಸೇರಿದೆ. ಏನೋ ಫಂಕ್ಷನ್ ನಡೆದೈತೆ. ನಮ್ಮ ಜಾಗ ಬಂತು, ಇಲ್ಲೇನು ಟೆನ್ಷನ್ ಇಲ್ಲ.
ಇದು ಎಂಟ್ರೆನ್ಸ್
ಹ್ಮ್ ನೋಡಿ, ಈ ಗೇಟಲ್ಲೇ ಅವಾಗಲೇ ಬಂದಿದ್ದು ನಾವು. ಇಲ್ಲ ಇಲ್ಲ, ಬರಲ್ಲ ಅಲ್ಲಿ ಗಾಡಿ.
ಇಲ್ಲಿ ಬರ್ತಾ ಇತ್ತಲ್ಲ, ನಡೀತದ ಮೇಲೆ.
ಒಳಗೆ ಬಂದಿದ್ದೀನಿ, ಎಷ್ಟು ದೊಡ್ಡದಿದೆ ಅಂದರೆ ಯಪ್ಪ, ಇದು ನಾಲ್ಕು ಸಾವಿರ ಜನಕ್ಕಂತೆ. ಈ ಇಂಟೀರಿಯಲ್ಲು ಮತ್ತು ಇದೆಲ್ಲ ಗೋಡೆ ಎಲ್ಲ ಫೈಬರ್, ಇದು ಫೈಬರಲ್ಲೇ ಮಾಡಿರೋದು. ಈ ಪ್ಯಾಲೇಸ್ ಗ್ರೌಂಡಲ್ಲಿ ಗೋಡೆ ಕಟ್ಟಂಗಿಲ್ಲ, ಬರೀ ಮೂರಡಿ ಗೋಡೆ ಮಾತ್ರ ಪರ್ಮಿಷನ್ ಇರೋದು. ಅದಕ್ಕೆ ಈ ಥರ ಡಿಸೈನ್ ಮಾಡಿರ್ತಾರೆ. ಎಲ್ಲ ಅನ್ಲೋಡ್ ಆಯಿತು ಗಾಡಿ. ನಮ್ಮ ಗಜನ್ನ ಇಲ್ಲಿಗೆ ಹಾಕಿ ನಾನು ಹೊರಟೆ. ಇದು ಹಾಕೋಕ್ಕೆ ಪಾರ್ಕಿಂಗ್ ಏನು ಮಸ್ತಾಗೈತೆ ಇಲ್ಲಿ. ಎಲ್ಲ ರೆಡಿ, ಇನ್ನೂ ಕಟ್ ಮಾಡಿಲ್ಲ ಕಬ್ಬು ಬೇರೆ, ಎಲ್ಲ ಕಟ್ ಮಾಡಬೇಕು. ಬೇಜಾನ್ ಕೆಲಸ ಐತೆ. ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡು ಅಂತಾರ ಗೊತ್ತಿಲ್ಲ. ನಾಷ್ಟ ಆಯಿತು, ಇಲ್ಲೇ ಚೌಟ್ರಲ್ಲಿ ಮಾಡೋದು. ಆಮೇಲೆ ಸಿಗ್ತೀನಿ ರೀ. ಎರಡು ಮಿಷಿನ್ ಹಾಕೊಂಡಿದ್ದೀವಿ, ಆದರೆ ಅದು ಕಲೆಕ್ಷನ್ ಕೊಟ್ಟಿಲ್ಲ. ಜಾಸ್ತಿ ಜನ ಆದರೆ ಕೊಡಬೇಕು. ಇಲ್ಲಿ ರೆಡಿ ಮಾಡಿ ಅಲ್ಲಿ ತಗೊಂಡೋಗಿ ಕೊಡಬೇಕು ಅವ್ರಿಗೆ. ಎಲ್ಲ ಮುಗೀತು, ಮಿಷಿನ್ ಲೋಡ್ ಮಾಡ್ಕೋಬೇಕು ಇವಾಗ. ಇನ್ನೊಂದು ಸ್ವಲ್ಪ ಐತೆ, ಸ್ವಲ್ಪ ಐತೆ. ವಾ ಬಿಸಿಲು ಎಲ್ಲ ಕೈಯೆಲ್ಲ ನೋಡಿ, ಕಬ್ಬೆಲ್ಲ ನಾನೇ ಮಾಡಿದ ಜ್ಯೂಸು. ಅವ್ರು ಗಾಡಿ ಹಾಕ್ಬೇಡ ಅಂತ, ಇವ್ರು ಹಾಕು ಅಂತ. ಇಲ್ಲಿ ಹೊಡೆದಿರ್ತೀನಿ ಸೈಡ್ಗೆ, ಸೈಡ್ಗೆ ಹಾಕಿದ್ದೀನಿ. ಗ್ಲಾಸ್ಗಳು ಬೇರೆ ಅಡ್ಡ ಇವು. ಎಲ್ಲ ಖಾಲಿ, ಎಲ್ಲ ಲೋಡ್ ಆಗಿದೆ. ಹೊರಡ್ಬೇಕು ಇವಾಗ ಇಲ್ಲಿಂದ. ಇದು ಗ್ಲಾಸು. ಹಾ, ಕುತ್ಕೊಳ್ಳಿ ಬನ್ನಿ.
ಇಲ್ಲಿ ಬೇರೆ ಇಟ್ಟಿದೀನು.
ಹ್ಞೂ ಮತ್ತೆ ಮೇಲ್ ಬೇಡ, ಬಿದ್ದೋಯ್ತದೆ, ಬಿದ್ದೋ ಬಿದ್ದೋಗತ್ತೆ. ಹಿಂದಕ್ಕೆ ಹಾಕ್ರೆ ಹಿಂದಕ್ಕೆ. ಚಾಪ ಹೊರಟು ಇಲ್ಲಿಂದ. ಇಲ್ಲಿಂದ ಪಕ್ಕದಲ್ಲೇ ಇನ್ನೊಂದಿರೋದು ವೈಟ್ ಪೆಟಲ್ ಅಂತ. ಫಾರ್ಚುನರ್. ಇದೇನು ಇದು, ಏನು ಬಿದ್ದೈತಲ್ಲ. ನಿನ್ನೆ ತಾನೇ ತೊಳೆದ್ಬಿಟ್ಟು ನಿಲ್ಸಿದ್ದೀನಿ ಗಾಡಿ. ಶೆಕೆ.
ಇನ್ನೊಂದೇನು ಕ್ಲೀನ್ ಆಗಿಲ್ಲ.
ಸವರ ಸವರ.
ಬಾರೋ ಭಯ್ಯ ಬೇಗ.
ಅಯ್ಯೋ ರಾಮ.
ಯಾರಾದ್ರೂ ಬರ್ತಾರೆ ಅಂದ್ರೆ ನಾವು ಕತ್ಕೊಂಡು ಹೋಯ್ತಾ ಇದೀವ? ಇಲ್ಲ ತಾನೆ?
ಯಾರನ್ನ?
ಕತ್ಕೊಂಡೇನೋ ಹೋಯ್ತಾ ಇದೀವಿ, ಇಲ್ಲ ತಾನೆ?
ಮತ್ತೆ?
ಏನ್ ಗಲೀಜು ಬೇರೆ ಬಿದ್ಬಿಟ್ಟೈತೆ, ಪಿಚ್ಚು ಮಾಡ್ಬಿಟ್ಟೈತಿ ಪಿಚ್ಚು. ನೆಕ್ಸ್ಟ್ ತಿಕ್ಕಿದ್ರೆ ಅಷ್ಟೇ. ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದು ಎಲ್ಲ ಅನ್ಲೋಡ್ ಮಾಡಿದ್ದೀನಿ. ಅನ್ಲೋಡ್ ಮಾಡಿ ನಮ್ಮ ಗಜನ್ನ ಸೈಡಿಗೆ ಹಾಕಿ, ಇದು ಮೊನ್ನೆ ಹೋದ ವಾರ ಮಾಡಿದ್ದೆ ಮಾಡಿದ್ದೆ ನೋಡಿ, ವೈಟ್ ಪೆಟಲ್ ಅಲ್ಲೇ ಇದು ವೈಟ್ ಪೆಟಲ್. ಅಲ್ಲಿ ಮಾಡೋದೇ ಸುಸ್ತಾಗೈತೆ. ಇಲ್ಲೆಲ್ಲ ರೆಡಿ ಮಾಡಿ ಇಕ್ಕಿದ್ದಾರೆ. ನಾನು ಅಲ್ಲಿ ಊಟ ಏನು ಮಾಡಿರಲಿಲ್ಲ, ನಾಲ್ಕು ಗಂಟೆ ಆಗೋಯ್ತು, ಊಟ ಮಾಡೋಕ್ಕಾಗಿಲ್ಲ ಅಲ್ಲಿ. ಇಲ್ಲೇ ತಂದಿದ್ರು ನಮ್ಮ ಅಂಕಲು ಕುಷ್ಕ, ಕಬಾಬು, ಗ್ರಿಲ್ ಚಿಕನ್ನು. ಇವಾಗ ತಿನ್ಕೊಂಡು ಹೋಗ್ತಾ ಇದ್ದೀನಿ. ಹೋಗಲ್ಲಿ ರೆಡಿ ಮಾಡ್ಬೇಕು ಒಂಚೂರು. ಇಲ್ಲ ಸುಮಾರು ಎಷ್ಟೈತಪ್ಪು. ಬೆಳಗ್ಗೆ ಒಂದು ಫಂಕ್ಷನ್ ಆಗಿರ್ಬೇಕನ್ನೋ ಎಲ್ಲ ಕ್ಲೀನ್ ಮಾಡ್ತಾವ್ರೆ. ಬನ್ನಿ, ಆಮೇಲೆ ಜ್ಯೂಸ್ ಮಾಡ್ತಾ ಮಾಡ್ತಾ ಸಿಗ್ತೀನಿ. ಹೋದ್ ಸಲ ಇಲ್ಲಿ ಹಾಕಿದ್ವಿ, ಈ ಸಲ ಈ ಕಡೆ ಸೆಟ್ ಮಾಡಿದೀವಲ್ಲ. ನಮ್ಮ ಜ್ಯೂಸ್ ಜೊತೆಗೆ ಬೇರೆ ಜ್ಯೂಸ್ ಇದೆ, ವಾಟರ್ ಮೆಲೋನು, ಮಿಲ್ಕ್ ಶೇಕು ಎಲ್ಲ ಇದೆ.
ಸಖತ್ತಾಗಿ ಮಾಡ್ತಾರೆ.
ಎಲ್ಲ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನೋ ಮ್ಯಾಚ್ ಏನೋ ನಡೀತಿರ್ಬೇಕೇನಪ್ಪ ಇವತ್ತು.
ಅಂಗಡಿ ಅಂತ ನೋಡ್ತಿದ್ದೆ,
ಲೈಟಿಂಗ್ ನೋಡಿ ಅಪ್ಪ, ಬೆಳಕಲ್ಲೂ ಅಷ್ಟೊಂದು ಬೆಳಕು ಬರಲ್ಲೇನೋ, ಆ ಪಾಟಿ ಐತೆ ಲೈಟು.
ಹೋಗಿದ್ದೆ, ಜ್ಯೂಸ್ ಸಿಗ್ಲಿಲ್ಲ, ಮಿಸ್ ಆಗಿಲ್ಲ, ಸಿಕ್ಕಿದ್ರೆ ತಗೊಂಡ್ಬರ್ತಿದ್ದೆ. ಮೊನ್ನೆ ಬೇರೆ ಸಕಲೇಶ್ಪುರ ಹೋದಾಗ ಒಂದು ಐಫೋನ್ ವಿಡಿಯೋ ಫೋಟೋಸ್ ಎಲ್ಲ ನೋಡಿ ಐಫೋನ್ ಮೇಲೆ ಆಸೆ.
ಏನು ಏನು ಮ್ಯಾಚ್ ಯಾವುದು? I P L I P L ಅಲ್ವಲ್ಲ, ಟಾಟಾ
ಕಿರಿ ಕಬ್ಬು
ಏನೋ ನಡೀತೈತಪ್ಪ ಇಲ್ಲಿ. ಇಲ್ಲಿ ಇನ್ನೊಂದು ತೋರಿಸ್ತೀನಿ ನೋಡಿ.
ಎಲ್ಲ ಎಣ್ಸಿದ್ದಾಯ್ತು, ಹೊರಟಿ ನಮ್ಮ ಅಂಗಡಿಗೆ ಹೋಗ್ಬೇಕು.
Tonic tonic. ಇನ್ನೇನು ಚಾಮರಾಜಪೇಟೆಯಲ್ಲಿದ್ದೀನಿ, ಇನ್ನೊಂದು ಐದು ಹತ್ತು ನಿಮಿಷ ಹೋಗಿ ಅನ್ಲೋಡ್ ಮಾಡಿ. ಯಾಕೆ ಅನ್ಲೋಡ್ ಅನ್ಲೋಡ್ ಮಾಡೋದೆಲ್ಲ ತೋರಿಸ್ತಾ ಇಲ್ಲ, ಬರೀ ಹೋದ ಇಳಿಸ್ತಾ ಹೋದ ಇಳಿಸ್ತಾ ಅಂತಮ್ಮ ಹೇಳ್ತಾ ಇದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಟೈಮ್ ಇಲ್ಲ, ಸ್ವಲ್ಪ ಬೇಗ ಬೇಗ ಎಲ್ಲ ಅರ್ಜೆಂಟ್ ಮಾಡ್ತಾಯಿದ್ರು ಪಾರ್ಟಿ, ಅದಕ್ಕೆ ಯಾವ್ದು ತೋರ್ಸೋಕ್ಕಾಗಿಲ್ಲ ವೀಡಿಯೋ. ಇಷ್ಟೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.